ನಮಸ್ಕಾರ ರೀ, ನಾ ನಿಮ್ಮ ಅಭಿಮಾನಿ ಪಿರು ಮಾತಾಡೋದ್ರಿ.
Hi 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 hi.
ಇವತ್ತಿನ ಕತಿ ತುಂಬಾ ವಿಶೇಷವಾಗಿ ಐತ್ರಿ. ಯಾರೋ ಒಬ್ರು ಹೇಳಿದ್ರು ನನ್ಗ, ಹಿಂಗ ಹಿಂಗ ಆಗೈತಿ ಕತಿ ಇದೆ ಅಂತಂದೇಳಿ. ಇದು ಆ ಊರನ್ ಕತಿ, ಬಟ್ ಅವ್ರ ಫ್ಯಾಮಿಲಿಯಾರು ಹೇಳಿಲ್ಲ, ಬಟ್ ಬೇರೆ ಯಾರೋ ಒಬ್ರು ನನ್ಗೆ ಹೇಳಿದ್ರು. ಅದನ್ನ ನಾನ್ ನಿಮ್ ಮುಂದೆ ಹೇಳಕ್ ಕುಂತೀನಿ.
ಹಾ, ಹೇಳ್ರಪ್ಪ, ಹೇಳ್ರು.
ಇನ್ನೊಂದು, ನಾನು ಯಾರ ಮಾನಸಿಕವಾಗಿ ಮತ್ತೆ ಯಾರ ವೈಯಕ್ತಿಕವಾಗಿ ಕತೆ ಹೇಳಲ್ಲ. ಇದನ್ನ ದಯವಿಟ್ಟು ಯಾರು ಮನ್ಸಿಗೆ ಹಚ್ಕೋಬಾರ್ರಿ. ನನ್ನ ಉದ್ದೇಶ ಒಂದ, ನನಗ ಕತಿ ಬರೇ ಟ್ಯಾಲೆಂಟ್ ಐತಿ, ಆ ಟ್ಯಾಲೆಂಟ್ ಅನ್ನು ನಾ ತೋರ್ಸ್ಕೋಬೇಕ್ರಿ. ಒಂದು ಎರಡನೇದ ಏನಂದ್ರ, ಕತಿಯಾಗಿದ್ದ ಕೆಟ್ಟ ಅಂಶವನ್ನು ನಿಮ್ ಜೀವನದಾಗ ಏನಾರ ಆತರ ನಡ್ಯಕ್ ಕುಂತರ ಅದನ್ನ ದೂರ ಮಾಡ್ರಿ, ಒಳ್ಳೆ ಅಂಶ ಮಾತ್ರ ನೀವು ತಿಳ್ಕೊರ ಅನ್ನೋ ಒಂದ ಉದ್ದೇಶಕ್ಕೆ ಕತಿ ಹೇಳಕ್ ಕುಂತೀನಿ.
ಅಷ್ಟೇ.
ಇದು ಒಂದು ಅಣ್ಣ ತಮ್ಮಂದ್ರ ಕತಿ ರೀ. ಅಣ್ಣ ತಮ್ಮರ ಕತಿ. ಚಿಕ್ಕ ಅಣ್ಣ ತಮ್ಮರ್ ಇರ್ತಾರ, ಚಿಕ್ಕ ವಯಸ್ಸಿನಾಗ ಅವ್ರ ತಂದೆ ತಾಯಿ ತೀರ್ಕೊಂಡ್ಬಿಡ್ತಾರ. ಇಬ್ರು ಅಣ್ಣ ತಮ್ಮಂದ್ರ ದುಡಿತಾ ಇರ್ತಾರ, ಸ್ಕೂಲ್ಗೇನ್ ಹೋಗಿರಲ್ಲ ಅವ್ರು. ಇಬ್ರು ಅಣ್ಣ ತಮ್ಮಗಳು ದುಡಿತಾ ಇರ್ತಾರ. ಬಟ್ ಅಣ್ಣ ಸ್ಕೂಲ್ಗೆ ಹೋಗಿಲ್ಲ, ಸ್ವಲ್ಪ ತಮ್ಮ 10th ವರೆಗೂ ಶಾಲಿಗೆ ಓದಿರ್ತಾನೆ. 10th ಮಟ್ಟ ಓದಿರ್ತಾನ. ಅಣ್ಣ ತಮ್ಮ ಚೆನ್ನಾಗಿ ದುಡಿತಾ ಇರ್ತಾರ. ಮತ್ತ ಅಣ್ಣ ತಮ್ಮನ ಸಂಬಂಧಿಕರು ಎಲ್ಲಾ ಕೂಡ್ಕೊಂಡು ಅಣ್ಣಗೊಂದ್ ಮದ್ವಿ ಮಾಡ್ತಾರೆ.
ಮಸ್ತ್ ರೇ ಮಸ್ತ್, ಫ್ಯಾಂಟಾಸ್ಟಿಕ್.
ಮದ್ವಿ ಮಾಡತ್ತಿರಿಗೆ ಅಣ್ಣ ತಮ್ಮ ಅಣ್ಣನ ಹೆಂಡತಿ ಮೂರ್ ಮಂದಿ ಚೆನ್ನಾಗೇ ಇರ್ತಿರಿ ಇವ್ರ ಸಂಸಾರ. ಯಾಕಂದ್ರ ಇಬ್ರು ಅಣ್ಣ ತಮ್ಮಗಳು ದುಡಿತಾ ಇರ್ತಾರ. ಬಂದಂತ ಹೆಂಡತಿ ಅಂದ್ರ ಅಣ್ಣನ ಹೆಂಡತಿನ ಚೆನ್ನಾಗಿ ಹೊಂದ್ಕೊಂಡ್ ಎಲ್ಲಾ ಚೆನ್ನಾಗಿರ್ತೈತ್ರಿ. ಆದ್ರ ತಮ್ಮಗ ಒಂದ್ ಚಟ ಇರ್ತ್ರಿ. ಏನಪ್ಪಾ ಅಂದ್ರ ಅವ್ನ್ ಬೈಕ್ ಹೊಡೆ ಚಟ ಬಾಳ.
ಇದ್ರು ಏನ್ ತೊಂದರೆ ಇದೆ?
ಬೈಕ್ ಹೊಡೆ ಚಟ ಬಾಳ ಅಂದ್ರ ಬುಲ್ ಸ್ಪೀಡ್ ಬೈಕ್ ಹೊಡ್ಯಾದ್ರಿ. ಅಂದ್ರ ಬೈಕ್ ಸ್ಪೀಡ್ ಹೊಡಿತಾ ಇರ್ತಾನ್ರಿ ಅವ್ನು. ಅಣ್ಣ ಇದ್ರ ಸಂಬಂಧ ಎಷ್ಟೋ ಸರಿ ಹೇಳಿರ್ತಾನ, ಬೈಕ್ ಸ್ಪೀಡ್ ಹೊಡಿಬೇಡ, ಬೈಕ್ ಸ್ಪೀಡ್ ಹೊಡಿಬೇಡ. ಈ ಕಾರಣಕ್ಕೆ ಅಣ್ಣ ತಮ್ಮಗ ಬೈಕ್ ಸತಿ ಕೊಡ್ಸಿರಲ್ರಿ. ಒಂದಿನ ಏನಾಗ್ಬಿಡ್ತ, ತಮ್ಮ ಇಲ್ಲ ನಾನು ದುಡ್ದು ರೊಕ್ಕ ಇಟ್ಕೊಂಡಿ ನಾನು ಬೈಕ್ ತಗೊಂಡ ಬರವ ಅಂತಂದೇಳಿ ಜಗಳ ಆಡಿ ಒಂದ್ ಬೈಕ್ ತಗೊಂಡ್ ಬರ್ತಾನೆ. ಅಣ್ಣನ ಸರಿ ಬಿಡ ಆಯ್ತು ಕೊಡಸ್ತೀನಿ ಅಂತಂದೇಳಿ ಇಬ್ರು ಹೋಗಿ ಒಂದ್ ಬೈಕ್ ತಗೊಂಡ್ ಬರ್ತಾರೆ. ತಗೊಂಡ್ ಬಂದಾಗ ಏನಾಗ್ಬಿಡ್ತೈತಿ, ತಮ್ಮ ಬಾಳ ಅಂದ್ರ ಬಾಳ ಸ್ಪೀಡ್ ಬೈಕ್ ಹೊಡಿದಿರ್ತಾನೆ. ಎಷ್ಟೋ ಮಂದಿ ಅಣ್ಣಗೆ ಹೇಳಿರ್ತಾರ, ಅಣ್ಣನಿಗೆ ಎಷ್ಟೋ ಸಾರಿ ಹೇಳಿರ್ತಾನ ಅವ್ನ, ಬೈಕ್ ಸ್ಪೀಡ್ ಹೊಡಿಬೇಡ, ಬೈಕ್ ಸ್ಪೀಡ್ ಹೊಡಿಬೇಡ ಅಂತಂದೇಳಿ. ಒಂದಿನ ಏನಾಗ್ಬಿಡ್ತ, ಬೈಕ್ ತಂದು ಖುಷಿ ಒಳಗ ತಮ್ಮ ಮತ್ ತಮ್ಮನ್ ಫ್ರೆಂಡ್ಸ್ ಎಲ್ಲಾ ಪಾರ್ಟಿ ಮಾಡ್ತಾರ. ತಮ್ಮಗ ಚಟನ ಇರ್ತಾವ, ಅಂದ್ರ ಈ ಕುಡಿಯೋ ಚಟನ ಸ್ವಲ್ಪ ಇರ್ತ. ಬೈಕ್ ತಂದು ಖುಷಿ ಪಾರ್ಟಿ ಮಾಡ್ತಿರ್ತಾರ, ತಮ್ಮ ಸ್ವಲ್ಪ ಕುಡಿದ್ ಬಿಡ್ತಾನ್ರಿ. ಕುಡ್ದಾದ್ಮ್ಯಾಗ ಏನ್ ಮಾಡ್ಬಿಡ್ತಾನ, ಪಾರ್ಟಿ ಮುಗ್ಸ್ಕೊಂಡ್ ಬರೋ ಹೊತ್ನ್ಯಾಗ ಬೈಕ್ನಾಗ ತಮ್ಮಗ ಆಕ್ಸಿಡೆಂಟ್ ಆಗ್ಬಿಡ್ತ.
ಆಕ್ಸಿಡೆಂಟ್ ಆಗತ್ರಿಗೆ ತಮ್ಮಂದ್ ಈ ಭಾಗ ಎಲ್ಲ ಶಕ್ತಿನ ಕಳ್ಕೊಂಡ್ ಹೋಗ್ತೈತ್ರಿ. ಶಕ್ತಿನ ಕಳ್ಕೊಂಡ್ ತಮ್ಮಗ ಹೇಳಕ್ ಆಗಲ್ಲ, ಕುಂದ್ರಕ್ ಆಗಲ್ಲ, ಏನು ಮಾಡ್ಲ ಪರಿಸ್ಥಿತಿ ಬಂದ್ಬಿಡ್ತೈತಿ ತಮ್ಮ. ತಮ್ಮ ಏನು ಮಾಡ್ಲ ಪರಿಸ್ಥಿತಿ ಬಂದಾಗ ಅಣ್ಣನ ಹೆಂಡತಿ ಕೂಡಿ ತಮ್ಮನ್ನ ಒಂದ್ ವರ್ಷ ಆರೈಕೆ ಮಾಡ್ಕೊಂತಾರ. ಇರೋ ಬರೋ ದುಡ್ಡೆಲ್ಲಾ ದವಾಖಾನಿಗೆ ಹಾಕ್ತಾರ. ಆಮೇಲೆ ಸಾಲ ಮಾಡಿ ದವಾಖಾನಿಗೆ ಹಾಕ್ತಾರ. ಇತ್ತಾಗ ಅಣ್ಣಗ ಕೈ ಮೀರ ಹೋಗ್ಬಿಡ್ತೈತಿ. ದವಾಖಾನಿ ತೋರ್ಸ ಶಕ್ತಿನೇ ಅಲ್ಲ ಅಂದಾಗ ಸಾಲ ಮಾಡಿ ಬದುಕೋ ದಿವ್ಸ ಬದುಕ್ಲಿ ಅಂತ ತಂದು ಮನ್ಯಾಗ ಇಟ್ಕೊಂತಾರ್ರಿ. ಆದ್ರ ಅಣ್ಣನ ಹೆಂಡತಿಗ್ರಿ ಈ ತಮ್ಮಂದೆಲ್ಲ ಕುಂತಲ್ಲೇ ಮಾಡ್ಬೇಕಲ್ರಿ. ಒಂದು ಎರಡೆಲ್ಲ ಒಳಗ ಮಾಡ್ಬೇಕು ತಮ್ಮ, ಯಾಕಂದ್ರೆ ಎದ್ದು ಹೋಗೋ ಶಕ್ತಿ ಇರಲ್ಲ. ಅಣ್ಣನ ಹೆಂಡತಿ ಎಷ್ಟ್ ದಿನ ಆಗತ್ತ ಅಷ್ಟ್ ದಿನ ಸೇವೆ ಮಾಡ್ತಾಳ. ಅತ್ತಾಗ ಶುರು ಮಾಡ್ಬಿಡ್ತಾಳ ಜಗಳನ ಅಣ್ಣನ ಜೋಡಿ. ಇಲ್ಲ ನಾನ್ ಇರಲ್ಲ, ನಾನ್ ತವ್ರ ಮನಿಗ್ ಹೋಕ್ಕೀನಿ ಹಂಗ ಹಿಂಗ ಅಂತ ಜಗಳ ಶುರು ಮಾಡ್ಬಿಡ್ತಾಳ. ಅಣ್ಣನ್ ಎಷ್ಟೋ ರಮಸ್ತಾನ, ಇಲ್ಲ ಹಂಗಾಗಲ್ಲ, ಇಲ್ಲ ನನ್ಗೆ ಇರೋದಾಗಲ್ಲ, ನಾನು ಹೋಗ್ತೇನಿ, ನಾ ಇರಲ್ಲ ಅಂತ ಜಗಳ ಶುರು ಮಾಡ್ಬಿಡ್ತಾಳ. ಅಣ್ಣಗೂ ಸಾಲಾನು ಮಾಡಿರ್ತಾನ, ಇತ್ತ ಸಾಲದ ಪ್ರೆಷರ್ ಆಗತ್ತ, ಇತ್ತಾಗ ಮನ್ಯಾಗ ಹೆಂಡತಿ ಕಾಟನ ಆಗತ್ತ, ಇತ್ತಾಗ ತಮ್ಮನ ಈ ತರ ಆಗ್ಬಿಡ್ತಾನ, ಒಬ್ಬನ ದುಡಿಯವ ಆಗ್ಬಿಡ್ತಾನ. ಅಣ್ಣಗ ಮಕ್ಳ ಆಕ್ಕವು, ಮಕ್ಕಳಾದಾಗ ಮಕ್ಕಳದು ನೋಡ್ಕೋಬೇಕು, ಇತ್ತಾಗ ತಮ್ಮಂದು ನೋಡ್ಕೋಬೇಕು, ಇತ್ತಾಗ ಸಾಲದ ಪ್ರೆಷರ್, ಸಾಲಗಾರ ಕಾಟ ಕೊಡಕ್ ಶುರು ಮಾಡ್ಬಿಡ್ತಾರೆ. ಯಾಕಂದ್ರೆ 3-4 ಲಕ್ಷ ಸಾಲ ಮಾಡಿರ್ತಾನ ದವಾಖಾನಿಗೋಸ್ಕರ. ಸಾಲ ಪ್ರೆಷರ್ ಇತ್ತಾಗ ತಮ್ಮಂದ ಏನ್ ಮಾಡ್ಬೇಕು ಅಂತಂದೇಳಿ ಅಣ್ಣನ ಹೆಂಡತಿ ಹಿಂಗ ನಾ ಹೋಗ್ತೀನಿ ಅಂತ ನಿರ್ಧಾರ ಮಾಡಿದಾಗ
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಅಣ್ಣನ ಹೆಂಡತಿ ಕೂಡಿ ಮಾತಾಡ್ತಾರ, ಇಲ್ಲ ಇವನ್ನ ಎಲ್ಲಾದ್ರೂ ಯಾವ್ದಾರ ಒಂದ್ ದೇವಸ್ಥಾನ ಹತ್ರ ಬಿಟ್ಟು ಬಂದ್ಬಿಡಣ, ದೂರ ಹೋಗಿ ಭಿಕ್ಷೆ ಹಾಕ್ಯಂಡ್ ಜೀವನ ನಡೆಸಿರೋ ದಿವಸ ನಮ್ಗಂತ ನೋಡ್ಕೊಳಕ್ ಆಗಲ್ಲ ಅಂತ ಅಣ್ಣನ ಹೆಂಡ್ತಿ ಅಣ್ಣಗೆ ಹೇಳ್ಬಿಡ್ತಾಳ. ಅಣ್ಣನ ಇದನ್ನೆಲ್ಲ ಪ್ರೆಷರ್ ಉಣ್ಕೊಂಡ್ ಆಯ್ತು ಒಪ್ಕೊಂಡ್ಬಿಡ್ತಾನ. ಇದನ್ನ ತಮ್ಮ ಕೇಳಿಸ್ಕೊಂಡ್ಬಿಡ್ತಾನ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಕೇಳಿಸಿನತ್ರಿಗೆ ತಮ್ಮ ಏನ್ ಮಾಡಕ್ಕಾಗಲ್ಲ, ಅಸಹಾಯಕ ಆಗಿರ್ತಾನ ಈಗ. ಯಾಕಂದ್ರ ಮಾತಾಡ್ಬೇಕಂದ್ರ ಇದಾಗಲ್ಲ. ಆದ್ರೂ ರಾತ್ರಿ ಅಣ್ಣನ ಹೆಂಡತಿ ಬಂದ್ ಅವನ ಎತ್ಕಿನ ಹೊತ್ನ್ಯಾಗ ತಮ್ಮ ಹೇಳ್ತಾನ, ಅಣ್ಣ ಕೈ ಮುಗಿತ್ನಿ, ಆ ತರ ಮಾಡ್ಬೇಡ, ನಾ ಇರೋ ದಿವ್ಸ ನನ್ನ ಜೋಪಾನ ಮಾಡಿ ನೀನು, ಇರೋ ದಿವ್ಸ ನನ್ ಜೋಪಾನ ಮಾಡಿ ನೀನು ಅಂತ ತಮ್ಮ ಕೈ ಕಾಲು ಬಿದ್ದು ಇದು ಮಾಡ್ತಾನ. ಆದ್ರ ಕೇಳಲ್ಲ. ಅಣ್ಣ ಹೇಳ್ತಾನ, ನೀ ಏನಾರ ಮನ್ಯಾಗಿದ್ರ ನನ್ನ ಹೆಂಡತಿ ನನ್ ಬಿಟ್ಟು ಹೋಗಾಳಂತಪ್ಪ, ನನಗೂ ಎಷ್ಟಂತ ನಾನು ಒಬ್ಬನ ದುಡಿಬೇಕು, ಈಗ ನಿನ್ ಸಾಲನು ತೀರ್ಸ್ಬೇಕು, ಇತ್ತಾಗ ನನ್ನ ಮಕ್ಕಳ ಜೀವನನ ನಾನು ನೋಡ್ಕೋಬೇಕು, ಹಂಗಾಗಿ ನನ್ ಕ್ಷಮಿಸ್ಬಿಡು ತಮ್ಮ ನೀನು ಅಂತಂದೇಳಿ ಕರ್ಕೊಂಡೋಗಿ ತಮ್ಮನ ಒಂದ್ ದೇವಸ್ಥಾನ ಹತ್ರ ಬಿಟ್ಟು ಬಂದ್ಬಿಡ್ತಾರ. ಅವಾಗ ತಮ್ಮ ವಿಚಾರ ಮಾಡ್ತಾನ, ಅಣ್ಣ ಎಷ್ಟೋ ಸರಿ ಹೇಳಿದೆ ನನಗ ಬೈಕ್ ಸ್ಲೋ ಹೊಡಿ, ಸ್ಪೀಡ್ ಹೊಡಿಬೇಡ, ಕುಡ್ದು ಹೊಡಿಬೇಡ, ಕುಡಿಬೇಡ ಅಂತ ಎಷ್ಟೋ ಸರಿ ಹೇಳಿದೆ, ಆದ್ರೆ ನಾನು ನನ್ನ ತಿಂಡಿಗೋಸ್ಕರ ಈ ತರ ಮಾಡ್ಕೊಂಡೆ, ನನ್ನ ಜೀವನನ ಹಾಳಾಯ್ತು ಅಂತಂದೇಳಿ ತಮ್ಮ ಇವತ್ತಿಗೂ ಕಣ್ಣೀರ ಕೈ ತೊಳ್ಯಾಕುಂತಾನ. ಈ ಕತ್ತಿನ ಕೇಳ್ದಾರ ಅಂದ್ರ ಒಂದು ದೇವಸ್ಥಾನ ಹತ್ರ ಒಬ್ಬ ನನ್ನ ಫ್ರೆಂಡ್ ಕೇಳ್ಯಾನ, ಅವ ನನಗ್ ಹಿಂಗಾಗೈತ್ ನೋಡಿ ಈ ಕತ್ತಿ ಹೇಳ್ಕೆ ಅಂತ ಅಂದ. ಹೇಳೋ ಅಂಶ ಇಷ್ಟ ರೀ, ದಯವಿಟ್ಟು ಬೈಕ್ನ ಭಾಳ ನಿಮ್ಗೆ ಎಷ್ಟು ಕೇರ್ಫುಲ್ ಆಗತ್ತ ಅಷ್ಟು ಕೇರ್ಫುಲ್ ಆಗಿ ಹೊಡೀರಿ. ಯಾಕಂದ್ರ ಬೈಕ್ ಆಕ್ಸಿಡೆಂಟ್ ಆಗಿ ತೀರ್ಕೊಂಡು ಓಕೆ, ಏನಾನ ಮನೆ ಚೆನ್ನಾಗ್ ಹಾಕಿ ಹೋಗ್ಬಿಡ್ತೀವಿ. ಬಟ್ ಹಿಂಗ ಊನಾಗಿ ಮನ್ಯಾಗ ಕುಂತ್ನಿ ಅಂದ್ರ ಇತ್ತಾಗ ಮನೆ ಯಾರಿಗೆ ತೊಂದ್ರಿ, ಇತ್ತಾಗ ನಿಮ್ಗೂ ತೊಂದ್ರಿ. ಎಷ್ಟ್ ದಿನ ಅಂತ ಪಾಲನೆ ಮಾಡ್ತಾರ್ರಿ? ಪಾಲನೆ ಮಾಡೋರ್ ನಮ್ಮನ್ನ ಎಷ್ಟ್ ದಿನ ಅಂತ ಪಾಲನೆ ಮಾಡ್ತಾರ? ಹಂಗಾಗಿ ದಯವಿಟ್ಟು ನಿಮ್ಗೆ ಹೇಳೋದಿಷ್ಟ, ಬೈಕ್ ಮಾತ್ರ ಸ್ಲೋ ಹೊಡ್ರಿ. ಇಲ್ಲ ಅಣ್ಣ ತಮ್ಮಂದ್ ಸ್ಟೋರಿ ಏನಿದ್ರ ತಮ್ಮ ದುಡಿಯೋ ಹೊತ್ನ್ಯಾಗ ಅಣ್ಣ ಬಾಳ್ ಚೆನ್ನಾಗಿ ನೋಡ್ಕೊಂತದ, ಅಣ್ಣ ಹೆಂಡತಿ ಬಾಳ್ ಚೆನ್ನಾಗಿ ನೋಡ್ಕೊಂತದ. ಯಾವಾಗ ತಮ್ಮಗ ಆ ತರ ಆಯ್ತು ಅವಾಗ ಎಲ್ರು ದೂರ ಮಾಡಿ. ಹಿಂಗಾರಿ ಜನ ನಮ್ಮ ಹತ್ರ ಇದ್ವಿ, ನಾವು ಚೆನ್ನಾಗಿದ್ರೆ ಜನ ಎಲ್ರು ನಮ್ ಕಡೆ ಇರ್ತಾರ. ನಮ್ ಕಡೆ ಏನು ಇಲ್ಲ ಅಂದಾಗ ಯಾರು ಇರಲ್ಲ. ಹಂಗಾಗಿ ನಿಮ್ಗೆ ಹೇಳೋದ್ ಇಷ್ಟ ರೀ, ದಯವಿಟ್ಟು ಗಾಡಿನ ಭಾಳ ಸ್ಲೋ ಹೊಡ್ರಿ. ಯಾಕಂದ್ರೆ ನಿಮ್ಮನ್ನ ನಂಬಿಕೊಂಡು ನಿಮ್ಮ ಮನಿ ಒಳಗ ನಿಮ್ ತಂದೆ ತಾಯಿ, ಇಲ್ಲ ಹೆಂಡತಿ, ಇಲ್ಲ ಮಗಳು, ಇಲ್ಲ ಅಣ್ಣ ತಮ್ಮ, ಅತ್ತಿಗೆಮ್ಮ, ಇಲ್ಲ ಅಕ್ಕ ತಂಗಿಯಾರು ನಿಮಗೋಸ್ಕರ ಕಾಯ್ತಾ ಇರ್ತಾರ. ಅವ್ರಿಗೆ ಇದು ಮಾಡ್ಬೇಡ್ರಿ, ಯಾಕಂದ್ರ ನೋಡ್ಕೊಳೋದು ಅಷ್ಟು ಸುಲಭ ಇದಲ್ಲ. ಹಂಗಾಗಿ ದಯವಿಟ್ಟು ಎಲ್ಲರೂ ಬೈಕ್ ಸ್ಲೋ ಹೊಡ್ರಿ. ಈ ಕತೆ ಅಂಶ ಇಷ್ಟ ರೀ. ನಮ್ ಕಡೆ ಇದ್ದಾಗ ಎಲ್ಲಾರು ಇರ್ತಾರ. ಒಂದು ಎರಡನೇದ್ ಏನಂದ್ರ ನಮ್ಮ ಜೀವನ ನಾವಾಗಿ ಹಾಳು ಮಾಡ್ಕೊಬಾರ್ದು. ಈಗ ಯಾರೊಬ್ರು ಹಿರಿಯರ್ ನಮ್ಗೆ ಒಂದ್ ಹೇಳ್ತಾರ ಅಂದಾಗ ನಾವ್ ದಯವಿಟ್ಟು ಸಿಟ್ಟ ಆಗ್ಬಾರ್ದು. ಈಗ ಎಷ್ಟೋ ತಂದೆ ತಾಯಿ ಮಕ್ಳಿಗೆ ಬೈಕ್ ಸ್ಪೀಡ್ ಹೊಡಿಬೇಡ ಅಂತ ಮಕ್ಳು ಸಿಟ್ಟಾಕಾರ, ನಮ್ಮ ಮನ್ಯಾಗ ಬೈತಾರ ನನಗ, ಇದು ಮಾಡ್ತಾರ. ಅವ್ರು ಹೇಳೋ ಉದ್ದೇಶ ಏನಾರ ಅನಾಹುನಿ ಆದ್ರ ನೋಡ್ಕೊನಾರ ಯಾರು? ತಂದೆ ತಾಯಿ ನೋಡ್ಕೊಂಡ್ ಹೋಗ್ಬೋದು, ಆದ್ರ ಮಕ್ಕಳು ನೋವು ಅನುಭವಿಸೋದು ಬಹಳ ಸಮಸ್ಯೆ ಆಗತ್ರಿ. ಹಂಗಾಗಿ ದಯವಿಟ್ಟು ಬೈಕ್ನ ಎಲ್ಲಾರು ಸ್ಲೋ ಹೊಡ್ರಿ. ಜೀವನ ಅಂತ ದಯವಿಟ್ಟು ಹಾಳು ಮಾಡ್ಕೋಬೇಡ್ರಿ, ಯಾಕಂದ್ರ ನಿಮ್ ಕೈಯಾಗಿರ್ತ ನಿಮ್ ಜೀವನ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ರೀ. ಈ ಕತೆ ಏನಾರ ಇಷ್ಟ ಆದ್ರ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ನಾನ್ ಮಾತಾಡೋ ಶೈಲಿ ನಿಮ್ಗೆ ಇಷ್ಟ ಆಗಿ ಇದೇ ತರ ನಮ್ ಕತೆ ನೀ ಹೇಳು ಅನ್ನೋರು ಯಾರಿದ್ರೆ ದಯವಿಟ್ಟು ನನ್ನ ನಂಬರ್ ಕೊಟ್ಟಿರ್ತೀನಿ, ನನ್ನ ನಂಬರಿಗೆ ಕಾಲ್ ಮಾಡ್ರಿ, ಇಲ್ಲ ಕಾಮೆಂಟ್ ಹಾಕಿ ತಿಳಿಸ್ರಿ. ಏನಾರು ತಪ್ಪು ಇದ್ರೆ ದಯವಿಟ್ಟು ಕಾಮೆಂಟ್ ಒಳಗೆ ತಿಳಿಸ್ರಿ, ನಾನು ಸರಿ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಾಗ ಕ್ಲಿಯರ್ ಮಾಡ್ಕೊಡ್ತೀನಿ ರೀ. ದಯವಿಟ್ಟು ಕತಿನ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ಸಣ್ಣ ಕಲಾವಿದರನ್ನ ಬೆಳೆಸ್ರಿ ಅಂತ ಕೇಳಾಕ್ ಕುಂತೀನಿ. ಯಾಕಂದ್ರೆ ನಾನು ಎಷ್ಟೋ ಮೂವಿ ಮಾಡಿದೆ, ಎಷ್ಟೋ ಕತಿ ಬರಿದೆ, ಆದ್ರ ನಾನು ಮಾಡೋ ಕತಿ ಜನರಿಗೆ ಇಷ್ಟ ಆಗತೈತೆ ಎಲ್ಲ ಗೊತ್ತಾಗೋದು. ಏನಾರ ಇದಿದ್ರೆ ದಯವಿಟ್ಟು ಹೇಳ್ಕೊರಿ, ತಿದ್ಕೊಂಡು ಮುಂದೆ ಹೋಗ್ತೀನಿ. ನನ್ನ ಚಾನಲ್ನ ದಯವಿಟ್ಟು ಶೇರ್ ಮಾಡ್ರಿ, ಯಾಕಂದ್ರೆ ಸಣ್ಣ ಕಲಾವಿದರು ನಾವು ಭಾಳ ವರ್ಷದ ನಾನು ಪ್ರಯತ್ನ ಪಡ್ತಾನೆ ಇದ್ದೀನಿ ಚಾನಲ್ಗೋಸ್ಕರ, ಆದ್ರ ಆಗ್ವಲ್ದೆ. ಇರ್ಲಿ, ಪ್ರಯತ್ನ ಅಂತ ನಿಲ್ಸಲ್ಲ, ಪ್ರಯತ್ನ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ದಯವಿಟ್ಟು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.